ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿನ್ನೆ ನಾನು ಚಿಕನ್ ಮಾಡಿದ್ನಲ್ಲ, ಅದಕ್ಕೆ ಜೀರಾ ರೈಸ್ ಮಾಡಿದ್ದೆ. ಅದು ಜೀರಾ ರೈಸು ಸ್ವಲ್ಪ ಜಾಸ್ತಿನೇ ಉಳ್ಕೊಂಡಿದೆ ಫ್ರೆಂಡ್ಸ್. ಹಾಗಾಗಿ ನಾನು ಇದಕ್ಕೆ ಮೊದಲೇ ಆಲ್ರೆಡಿ ಎಣ್ಣೆ ಇರುತ್ತೆ ಅಲ್ವಾ, ಅದು ರೈಸ್ ಏನು ಮಾಡ್ತೀನಿ, ಸ್ವಲ್ಪ ಹಂಚಲ್ಲಿ ಸ್ವಲ್ಪ ಈ ಥರ ಗರಂ ಮಾಡ್ಕೊಂಡು ಊಟ ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ ಅಂದ್ಬಿಟ್ಟು ನಾನು ನೋಡಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಕೂಡ ವೇಸ್ಟ್ ಮಾಡಬಾರ್ದು. ಇವತ್ತೇನು ಅಡುಗೆ ಮಾಡಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ನೋಡಿ, ಕ್ಯಾಬೇಜು ಮತ್ತು ರೈಸು. ಮಕ್ಕಳಿಗೆ ಗಡಿಬಿಡಿಯಲ್ಲಿ ಕ್ಯಾಬೇಜ್ ಏನು ರೆಸಿಪಿ ಮಾಡಿದ್ದೀನಲ್ಲ, ಅದೇ ಸ್ಪೂನಿಂದ ರೈಸ್ ತೊಗೊಂಡಿದ್ದೀನಿ. ಹಾಗಾಗಿ ರೆಡ್ ರೆಡ್ ಕಾಣಿಸ್ತಾ ಇದೆ ರೈಸು. ಇದಕ್ಕೆ ನಿನ್ನೆ ನಾನು ಆಲ್ರೆಡಿ ಒಗ್ಗರಣೆಗೆ ಜೀರೆ, ಮಸಾಲ ಜೀರೆಯಿಂದ ಒಗ್ಗರಣೆ ಕೊಟ್ಟಿರುವಂಥ ರೈಸ್ ಇದು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಜಸ್ಟ್ ಎಣ್ಣೆ ಯೂಸ್ ಮಾಡದೆ ಹಾಗೆ ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಗರಂ ಮಾಡ್ಕೊಂಡು ಊಟ ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಸ್ವಲ್ಪ ಗರಂ ಗರಂ ಕೂಡ ಊಟ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಈ ಥರ ಸ್ವಲ್ಪ ಒಂದು ಸ್ವಲ್ಪ ಹೀಗೆ ಬಿಟ್ಬಿಡೋಣ. ಫುಲ್ ಉರಿ ಇಟ್ಕೊಬಾರ್ದು ಫ್ರೆಂಡ್ಸ್, ಏನಕ್ಕಂದರೆ ಅದು ಒಂದೇ ಸರ್ತಿ ಬ್ಲ್ಯಾಕ್ ಒಂದು ಥರ ಸ್ಮೆಲ್ ಸ್ಮೆಲ್ ಬರುತ್ತೆ. ಸ್ಲೋ ಉರಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಬೇಕು, ಚೆನ್ನಾಗಿ ಬರುತ್ತೆ. ಈ ಕಡೆ ನೋಡಿ, ಇಷ್ಟು ಪಾತ್ರೆಗಳಿದ್ವು ಫ್ರೆಂಡ್ಸ್. ಪಾತ್ರೆಗಳು ನೋಡಿದ್ರೆ ಭಯ ಬರಬೇಕು, ಆ ಥರ ಪಾತ್ರೆಗಳಿದ್ವು. ತುಂಬ ಪಾತ್ರೆಗಳಿದ್ರು ಸ್ವಲ್ಪ ತೊಳಿಲೋ ಬೇಡವೋ ಅನ್ನೋ ಥರ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸ್ವಲ್ಪ ಇರುವಾಗಲೇ ಪಾತ್ರೆಗಳು ತೊಳ್ಕೊಂಡ್ರೆ ಅಷ್ಟೊಂದು ಕೆಲಸ ಕಡಿಮೆ, ಸ್ವಲ್ಪ ಇದೆ ಸ್ವಲ್ಪ ಇದೆ ಅನ್ನೋ ಥರ ಖುಷಿಯಲ್ಲಿರ್ತೀವಿ. ಒಂದೇ ಸರ್ತಿ ನಾವು ಎಲ್ಲ ಜಮಾ ಮಾಡಿಬಿಟ್ರೆ ಒಂದು ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ, ಅಯ್ಯೋ ಇಷ್ಟೊಂದು ಇದಾವೆ ಇಷ್ಟೊಂದು ಇದಾವೆ ಅಂತ ಭಯ ಆಗುತ್ತೆ. ಇವಾಗ ನಾನು ಆಲ್ರೆಡಿ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಊಟ ಮಾಡಬೇಕು. ಮಕ್ಕಳಿಗೆ ಟಿಫನ್ ಎಲ್ಲ ಕೊಟ್ಟು ಬಂದಿದ್ದೀನಿ. ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ವ್ಲಾಗು. ಏನಕ್ಕಂದರೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಜಾಸ್ತಿನೇ ಇಲ್ಲಿ ಕೋಲ್ಡ್ ಥರ ಇತ್ತು ಫ್ರೆಂಡ್ಸ್, ಹಾಗಾಗಿ ಮಾಡಿಲ್ಲ. ಇವಾಗ ಮಧ್ಯಾಹ್ನದಿಂದ ಊಟ ಮಧ್ಯಾಹ್ನದ ಲಂಚಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್ ಎಲ್ರಿಗೂ.
ಇದು 70ನೇ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅಂತಲೇ ಹೇಳ್ತೀನಿ. ವೇಸ್ಟ್ ಮಾಡಬಾರ್ದು ಅನ್ನೋದೇ ನನ್ನ ಪಾಲಿಸಿ ಫ್ರೆಂಡ್ಸ್. ಯಾವುದೇ ರೈಸ್ ಇರಲಿ, ತಂಗುಳ್ದು ಉಣ್ಬಾರ್ದು, ಹೊಟ್ಟೆ ನೋಯುತ್ತೆ ಅಂತಾರೆ ಕೆಲವೊಬ್ಬರು. ಆದರೆ ಇಷ್ಟು ಅನ್ನ ಒಂದೊಂದು ಟೈಮಲ್ಲಿ ಇಷ್ಟು ಅನ್ನ ವೇಸ್ಟ್ ಮಾಡಿದ್ರೆ ನಮಗೆ ಸಿಗೋದೇ ಇಲ್ಲ ಫ್ರೆಂಡ್ಸ್. ವೇಸ್ಟ್ ಮಾಡಬಾರ್ದು ಅಷ್ಟೇ. ನಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಊಟ ಮಾಡಬೇಕು. ಬೇಗ ಒಂದೊಂದು ದಿವಸ ಜಾಸ್ತಿ ಆಗುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ. ಈ ಥರ ಫ್ರೈ ಮಾಡ್ಕೊಂಡು ಊಟ ಮಾಡಬೇಕು ಅಷ್ಟೇ. ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಇದ್ರ ಜೊತೆ ಕ್ಯಾಬೇಜು ಸೂಪರ್ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ಏನಕ್ಕಂದರೆ ಎಣ್ಣೆದಲ್ವ ಇದು, ಜೀರಾ ರೈಸು ಎಣ್ಣೆದಿದೆ ಅಲ್ವಾ, ಹಾಗಾಗಿ ಕ್ಯಾಬೇಜ್ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಸ್ವಲ್ಪ ಹಾಗೆ ಬಿಟ್ಬಿಡೋಣ, ಸಣ್ಣ ಉರಿಯಲ್ಲೇ ಬಿಟ್ಬಿಡೋಣ. ಕ್ಯಾಬೇಜು ಅದ್ರ ಜೊತೆ ನೋಡಿ ಕಾಣಿಸ್ತಾ ಇದೆಯಾ? ಇದ್ರ ಜೊತೆ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ತೀನಲ್ಲ ತರಕಾರಿ, ಅದಕ್ಕಾಗಿ ಇದು ಎಣ್ಣೆ ಇದು ಎಣ್ಣೆ ಆದರೆ ಇದು ಎರಡು ಮಿಕ್ಸ್ ಆಗಿ ಸೂಪರ್ ಕಾಂಬಿನೇಷನ್ ಕೊಡುತ್ತೆ ಫ್ರೆಂಡ್ಸ್. ಇದ್ರ ಜೊತೆ ಚಪಾತಿ ಇರಬೇಕು, ಆದರೆ ಚಪಾತಿ ನಾನು ಮಾಡಿಲ್ಲ. ಏನಕ್ಕಂದರೆ ಇದು ಎಣ್ಣೆ ಅದು ಎಣ್ಣೆ ಎರಡು ಮಿಕ್ಸ್ ಆಗಿ ಜಾಸ್ತಿ ಎಣ್ಣೆ ಆಗುತ್ತಲ್ಲ, ಹಾಗಾಗಿ ಮಾಡಿಲ್ಲ ಅಷ್ಟೇ. ಚಿಕನ್ ಉಳ್ಕೊಂಡಿತ್ತು ಫ್ರೆಂಡ್ಸ್ ಜಾಸ್ತಿನೇ, ಹಾಗಾಗಿ ನಮ್ಮ ಹಸ್ಬೆಂಡು ಅದೇ ತೊಗೊಂಡು ಹೋದರು ಬಾಕ್ಸಿಗೆ. ಓನ್ಲಿ ರೈಸ್ ಮಾಡಿಕೊಡ್ತೀನಿ, ನಾವು ಮನೆಯಲ್ಲಿ ಕ್ಯಾಬೇಜು ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಅವರಿಗೆ ಕ್ಯಾಬೇಜ್ ಇದ್ದರೆ ಅದ್ರ ಜೊತೆ ಜೋಳದ ರೊಟ್ಟಿ ಇಲ್ಲಾಂದರೆ ಚಪಾತಿ ಇದ್ದರೆ ನಡೀತಿತ್ತು. ಆದರೆ ಅವರು ಚಿಕನ್ನೇ ಒಯ್ದಿದ್ದಾರಲ್ಲ, ಹಾಗಾಗಿ ನಾನು ಮಾಡಿಲ್ಲ ಫ್ರೆಂಡ್ಸ್ ಅಷ್ಟೇ. ಸ್ವಲ್ಪ ಸ್ವಲ್ಪ ಗರಂ ಆಗ್ತಾ ಇದೆ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಏನಕ್ಕಂದರೆ ಸ್ಕಿಪ್ ಮಾಡಿ ನೋಡಿದ್ರೆ ಯೂಸ್ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ಹೇಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಮಾತ್ರ ನೋಡಬೇಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಮತ್ತು ಯಾವ ಥರ ಬ್ಲಾಗ್ ಬರಬೇಕು ಅಂತ ಅದು ಕೂಡ ನನಗೆ ತಿಳಿಸ್ತಾ ಇರಿ ಫ್ರೆಂಡ್ಸ್. ಏನಕ್ಕಂದರೆ ನಾನು ಇಷ್ಟು ದಿವಸ ನಾನು ವ್ಲಾಗು ಡೈಲಿ ವ್ಲಾಗ್ ಆಗಲಿ ಏನೇ ಆಗಲಿ ನಾನು ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕಿದ್ದೀನಲ್ಲ, ಹಾಗಾಗಿ ಅದರದ್ದು ನನಗೆ ಅಷ್ಟೊಂದು ಗೊತ್ತಿಲ್ಲ. ಹಾಗಾಗಿ ನೀವು ಈ ಥರ ಮಾಡಿ ಈ ಥರ ಮಾಡಿ ಅಂತ ನೀವು ನನಗೆ ಕ್ಲೂ ಕೊಡ್ಬೋದು ಫ್ರೆಂಡ್ಸ್. ಆ ಥರ ಕ್ಲೂ ಕೊಟ್ಟರೆ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನಿಮ್ಮೆಲ್ಲರ ಹೆಲ್ಪ್ ನನಗೆ ಬೇಕೇ ಬೇಕು ಫ್ರೆಂಡ್ಸ್, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಯಾವ ಥರ ಬ್ಲಾಗ್ ಬರಬೇಕು ಅಂತ ಅದು ಕೂಡ ನನಗೆ ನೀವು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿದ್ರೂ ನನಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್.
ಯೂಟ್ಯೂಬ್ ಸ್ಟಾರ್ಟಿಂಗ್ ಮಾಡುವಾಗ ನಾನು ಸ್ವಲ್ಪ ದಿವಸ ವ್ಲಾಗ್ ಮಾಡಿದ್ದೀನಿ. ಆವಾಗ ನನಗೆ ಮೋನು ಆಗಿಲ್ವಲ್ಲ, ನಾನು ಡೈಲಿ ವ್ಲಾಗ್ ಮಾಡೋದು ಬಿಟ್ಬಿಟ್ಟು ಡೈಲಿ ಲೈವ್ ಜಾಸ್ತಿ ಮಾಡಿದ್ದೀನಿ. ಹಾಗಾಗಿ ಲೈವ್ ಜಾಸ್ತಿ ಮಾಡಿದ್ದೀನಿ, ಮೊನೊಟೈಸರ್ ಆನ್ ಆಗಿದೆ. ಇವಾಗ ಡೈಲಿ ವ್ಲಾಗ್ ಮಾಡಬೇಕಂತ ಇದ್ದೀನಿ, ಆದರೆ ವ್ಯೂಸ್ ಬರ್ತಾಯಿಲ್ಲ ಫ್ರೆಂಡ್ಸ್. ಹಾಗಾಗಿ ನನಗೆ ಸ್ವಲ್ಪ ಮಾಡಲೋ ಬೇಡವೋ ಅನ್ನೋ ಥರ ಆಗಿದೆ. ಹಾಗಾಗಿ ನಿಮಗೆ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ನೀವು ಯಾವ ಥರ ಸ್ಟಾರ್ಟ್ ಮಾಡಬೇಕು, ಯಾವ ಟೈಮಿಂಗಿಂದ ಸ್ಟಾರ್ಟ್ ಮಾಡಬೇಕು ಅಂತ ನಿಮ್ಮ ಬಾಯಿಯಿಂದ ಕೂಡ ಕೇಳಿದ್ರು ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ ಫ್ರೆಂಡ್ಸ್. ಜನರಿಗೆ ಈ ಥರ ಇಷ್ಟ ಆಗುತ್ತೆ, ಈ ಜನರಿಗೆ ಆ ಥರ ಇಷ್ಟ ಆಗುತ್ತೆ ಅಂತ ನನಗೂ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಅಂತ ಇದ್ದೀನಿ, ಯಾವ ಥರ ಯಾವುದ್ಯಾವುದು ಶೇರ್ ಮಾಡಬೇಕು ಅನ್ನೋದು ಮಾತ್ರ ನೀವು ನನಗೆ ಹೇಳ್ತಾ ಹೋಗಿ ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ನೀವು ನಿಮ್ಮ ಹೆಲ್ಪು ನನಗೆ ಇಲ್ಲದೆ ನಾನು ಮುಂದುವರ್ಲಿಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಅಂತ ಇದ್ದೀನಿ, ನಿಮ್ಮ ಹೆಲ್ಪು ನನಗೆ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ಯಾವ ಥರ ಬ್ಲಾಗ್ ಇರಬೇಕು ಅಂತ ನೀವು ನನಗೆ ಸಜೆಷನ್ ಕೊಡಿ, ಓಕೆನಾ ಫ್ರೆಂಡ್ಸ್? ಇವಾಗ ಆಲ್ರೆಡಿ ಸೌಂಡ್ ಬರ್ತಾ ಇದೆ ನೋಡಿ. ಹೊರಗಡೆ ರೊಟೀನ್ ನೋಡಿ ಫ್ರೆಂಡ್ಸ್, ಫುಲ್ಲು ಮೋಡ ಮೋಡ ಇದೆ ಫ್ರೆಂಡ್ಸ್. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಡೋರ್ ಲಾಕ್ ಮಾಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಜೀರಾ ರೈಸ್. ಇವಾಗ ಇದ್ರ ಜೊತೆ ಸೂಪರಾಗಿರುತ್ತೆ ಜೀರಾ ರೈಸ್ ಜೊತೆ ಕ್ಯಾಬೇಜ್ ರೆಸಿಪಿ ನೋಡಿ, ಕಾಣಿಸ್ತಾ ಇದೆಯಾ? ಚಿಕನ್ ಜೊತೆ ಮಾಡಿದ್ದೆ ಫ್ರೆಂಡ್ಸ್ ಇದು ಜೀರಾ ರೈಸು. ಚಿಕನ್ ಜೊತೆ ಈ ಥರ ಮಸಾಲ, ಚಕ್ಕೆ, ಲವಂಗ, ಜೀರಾ ರೈಸು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚಿಕನ್ ಜೊತೆ ಈ ರೈಸ್ ಮಾಡಿದ್ರೆ ಏನು ಕೇಳ್ತೀರ ಅಷ್ಟು ಸೂಪರಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ನಾನು ಚಿಕನ್ ಜಾಸ್ತಿ ಮಾಡಿದಾಗ ಜಾಸ್ತಿ ಇದೇ ಥರ ಮಾಡೋದು, ಯಾಕಂದರೆ ಕಾಂಬಿನೇಷನ್ ಸೂಪರ್ ಇರುತ್ತೆ ಫ್ರೆಂಡ್ಸ್. ಓನ್ಲಿ ರೈಸ್ ಮಾಡಿದ್ರೆ ಅದು ಅಷ್ಟೊಂದು ಹೋಗೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಜೀರಾ ರೈಸ್, ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಮತ್ತು ಪುದೀನ ಇಷ್ಟೆಲ್ಲ ಆ್ಯಡ್ ಮಾಡಿಕೊಂಡು ಒಗ್ಗರಣೆ ಕೊಡ್ತೀನಿ ಅಷ್ಟೇ. ನೋಡಿ ಇವಾಗ ಆಯಿತು ನಮ್ಮ ಬಗರ್ ರೈಸು. ಇವಾಗ ಊಟ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವ ಥರ ಬ್ಲಾಗ್ ಇರಬೇಕು ಅಂತ ನೀವು ನನಗೆ ಸಜೆಷನ್ ಕೊಡ್ತಾಯಿರಿ, ಪ್ಲೀಸ್ ಹೆಲ್ಪ್ ಮಾಡಿ. ನಾನು ಇನ್ನೂ ಮುಂದುವರಿಸಬೇಕು ಅಂತ ನನಗೆ ಆಸೆ ಯೂಟ್ಯೂಬಲ್ಲಿ, ಹಾಗಾಗಿ ಸಜೆಷನ್ ಕೊಡ್ತಾಯಿರಿ. ಮತ್ತು ಇನ್ನೊಂದು ಸರ್ತಿ ಏನು ಹೇಳ್ತಾ ಇದ್ದೀನಿ, ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಮತ್ತು ಊಟ ಆದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು ನಿಮಗೆ.
ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾಯಿದ್ದೀನಿ. ಸೂಪರ್ ಕಾಂಬಿನೇಷನ್ ಇದೆ. ನಾನು ಊಟ ಮಾಡಿ ಮತ್ತೆ ಸಿಗ್ತೀನಿ. ಒಂದು ಸ್ಯಾರಿ ತೊಗೊಂಡಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡಬೇಕು ಫ್ರೆಂಡ್ಸ್. ಹಾಗೆ ಊಟ ಆದಮೇಲೆ ನಿಮಗೆ ನಾನು ಸ್ಯಾರಿ ಯಾವ ರೀತಿ ಇದೆ ಅಂತ ನಾನು ಹೇಳ್ತೀನಿ ನಿಮಗೆ. ಓಕೆನಾ ಫ್ರೆಂಡ್ಸ್? ಅಲ್ಲಿವರೆಗೂ ವಾಚ್ ಮಾಡಿ, ಓಕೆನಾ? ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆದಮೇಲೆ ನಾನು ಮೊನ್ನೆ ದೀಪಾವಳಿಗೆ ಸ್ಯಾರಿ ತೊಗೊಂಡಿದ್ದೀನಂತ ಹೇಳಿದ್ನಲ್ಲ, ಆದರೆ ನಿಮಗೆ ಶೇರ್ ಮಾಡಲಿಕ್ಕಾಗಿಲ್ಲ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಮತ್ತು ಎಷ್ಟು ರೇಟು ನಾನು ಎಷ್ಟರಲ್ಲಿ ತೊಗೊಂಡಿದ್ದೀನಿ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಹೇಳ್ತೀನಿ ನಿಮಗೆ. ಸಿಂಪಲ್ ಪಟ್ಟು ಸ್ಯಾರಿ ಅಂತ ಹೇಳ್ಬೋದು ಫ್ರೆಂಡ್ಸ್, ಅಷ್ಟೇನು ಹೈ ಏನಿಲ್ಲ, ಸಿಂಪಲ್ ಆಗಿದೆ, ಚೆನ್ನಾಗಿ ಸ್ಮೂತಿ ಸ್ಮೂತಿ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಈ ಕಲರು. ಏನಕ್ಕೆ ಈ ಕಲರ್ ಚಾಯ್ಸ್ ಮಾಡಿದ್ದೀನಿ ಅಂದರೆ, ನನ್ನ ಹತ್ರ ಈ ಕಲರ್ ಇರಲಿಲ್ಲ ಫ್ರೆಂಡ್ಸ್, ಸ್ಯಾರಿ ಕಲರು. ಹಾಗಾಗಿ ಈ ಕಲರ್ ಚಾಯ್ಸ್ ಮಾಡಿದ್ದೀನಿ. ನನಗೆ ಬ್ಲೌಸು ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಸಿಂಪಲಾಗಿ ನಾವು ಆರಾಮಾಗಿ ಒಂದು ದಿವಸ ಎಲ್ಲಿಗೆ ತುಂಬ ದೂರ ಜರ್ನಿ ಇದ್ರೂ ನಾವು ಆರಾಮಾಗಿ ಯೂಸು ಅಂದರೆ ಟಯರ್ಡ್ ಆಗಲ್ಲ ಫ್ರೆಂಡ್ಸ್. ಆ ಥರ ಮೆತ್ತಗೂ ಸ್ಮೂತಿ ಸ್ಮೂತಿ ಚೆನ್ನಾಗಿದೆ, ಆ ಥರ ಹೇಳಕ್ಕೆ ಬರ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ಕಲರ್ನ ಮೂಲಕ ಕಲರ್ ಕೂಡ ಹೇಳಿ ನನಗೆ. ಹಾಗೆ ನಾನು ಎಷ್ಟಕ್ಕೆ ತೊಗೊಂಡಿದ್ದೀನಿ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಊಟ ಎಲ್ಲ ಆಗಿದೆ ಇವಾಗ. ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಬೆಳಗ್ಗೆ ಬೇಗ ಎದ್ದಿದ್ದೀನಿ ಫ್ರೆಂಡ್ಸ್, ಹಾಗಾಗಿ 1 ಅವರ್ 2 ಅವರ್ ನಿದ್ದೆ ಮಾಡಿಬಿಟ್ಟು ಮತ್ತೆ ಲೈವಿಗೆ ಬರ್ತೀನಿ. ಹಾಗೆ ಬ್ಲೌಸ್ ಈ ರೀತಿ ಬರುತ್ತೆ, ಸ್ಯಾರಿ ಈ ಥರ ಈ ರೀತಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ, ಓಕೆನಾ ಫ್ರೆಂಡ್ಸ್. ಮತ್ತು ನೀವು ಕಮೆಂಟ್ ಮೂಲಕ ಕೂಡ ಯಾವ ಥರ ಬ್ಲಾಗ್ ಮಾಡಬೇಕು ಅದು ಕೂಡ ಹೇಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನಗೆ ಏನಕ್ಕಂದರೆ ಸ್ವಲ್ಪ ಗೊಂದಲದಲ್ಲಿದ್ದೀನಿ, ಯಾವ ರೀತಿಯಿಂದ ಸ್ಟಾರ್ಟ್ ಮಾಡಬೇಕು, ಜನರಿಗೆ ಯಾವ ರೀತಿ ಇಷ್ಟ ಆಗುತ್ತಾ ಅಂತ ಸ್ವಲ್ಪ ಗೊತ್ತಾಗ್ತಾ ಇಲ್ಲ ನನಗೆ. ಹಾಗಾಗಿ ನೀವು ನನಗೆ ಸಪೋರ್ಟ್ ಕಮೆಂಟ್ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಬೇಕು, ಹೊಸದಾಗಿ ನೋಡೋರು ಸ್ಕಿಪ್ ಮಾಡದೆ ಮಾತ್ರ ನೋಡಬೇಡಿ. ಪೂರ್ತಿ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ ಅಂತ ನಂಗೆ ಯಾಕೋ ಗೊತ್ತಾಗ್ತಾ ಇಲ್ಲ, ಅನ್ನಿಸ್ತಾ ಇದೆ. ಆ ಥರ ಸ್ಕಿಪ್ ಮಾಡದೆ ನೋಡಬೇಡಿ, ಏನಕ್ಕಂದರೆ ನನಗೂ ಸಪೋರ್ಟ್ ಆಗುತ್ತೆ, ನಿಮಗೂ ಕೂಡ ಒಂದು ರೀತಿಯಿಂದ ಕಮೆಂಟ್ ಹಾಕಲಿಕ್ಕೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ತಿಳಿದಿರೋದೆಲ್ಲ ಹೇಳಿದ್ದೀನಿ ನಿಮಗೆ, ಸಪೋರ್ಟ್ ಮಾಡಿ. ನಾನು ಕೂಡ ನಿಮ್ಮ ಚಾನಲ್ ಇದ್ದರೆ ಸಪೋರ್ಟ್ ಮಾಡ್ತೀನಿ ಖಂಡಿತ, ಓಕೆನಾ ಫ್ರೆಂಡ್ಸ್. ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಸ್ಯಾರಿ ಯಾವ ರೀತಿ ಇದೆ, ಕಲರ್ ಯಾವ ರೀತಿ ಇದೆ ಅಂತ ನನ್ನ ಕಮೆಂಟದಲ್ಲಿ ಹೇಳೋದು ಮಾತ್ರ ಮರಿಬೇಡಿ, ಓಕೆನಾ ಫ್ರೆಂಡ್ಸ್. ಇನ್ನೊಂದು ವ್ಲಾಗೊಂದಿಗೆ ಮತ್ತೊಂದು ವ್ಲಾಗೊಂದಿಗೆ ಬರ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಮತ್ತು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಲಾಸ್ಟಲ್ಲಿ ಹೊಸದಾಗಿ ನೋಡೋರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಅವರು ಕೂಡ ಬೆಳೀಲಿ, ನಾವು ಕೂಡ ಬೆಳೆಸೋಣ. ನಾನು ಅದೇ ಹೇಳೋದು ಲಾಸ್ಟಲ್ಲಿ ಬರೋದು, ಲೈವಲ್ಲಿ ಕೂಡ ನಾನು ಅದೇ ಹೇಳ್ತೀನಿ. ಹೊಸಬ್ರು ಬಂದರೆ ಅವರಿಗೂ ಒಂದೊಂದು ಗೊತ್ತಾಗಲ್ವಲ್ಲ, ಸ್ವಲ್ಪ ಹೇಳೋಣ. ನಂದು ಹೇಳೋದು ಮೂಲಕ ತಿಳಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ, ಬಾಯ್.